ಅನೇಕರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಸೇವೆ ಸಲ್ಲಿಸುತ್ತಾರೆ. ಸಮಾಜದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಘನತೆ ವ್ಯಕ್ತಿತ್ವ ಹೊಂದುತ್ತಾರೆ. ಈ ಹಿಂದೆ ಬೀದರ್ ಜಿಲ್ಲಾ ಜನತಾ ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಬೀದರ್ನ ಹಾರುಗೇರಿಯ ಮಲ್ಲಿಕಾರ್ಜುನ್ ಮಣಿಗೇರಿ ಅವರು ಬೀದರ್ ಜಿಲ್ಲಾ ಜನತಾ ಪಕ್ಷದ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ಕೆಲವು ನೆನಪುಗಳನ್ನು ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದಾರೆ. ನಮಸ್ಕಾರ ಮಲ್ಲಿಕಾರ್ಜುನ್ ಮಣಿಗೇರಿ ಅವರೇ, ತಾವು ಜನತಾ ಪಕ್ಷದ ಬೀದರ್ ಜಿಲ್ಲಾ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ಕೆಲಸಗಳು ಏನೇನು, ಯಾವ ರೀತಿ ಸಂಘಟನೆ ಮಾಡಿದ್ರಿ, ಹೋರಾಟ ಕೂಡ ಮಾಡಿದ್ರಿ. ತಾವು ಈ ಸಂದರ್ಭದಲ್ಲಿ ಆ ಚುನಾವಣೆ ಬಂದಾಗ ಅಭ್ಯರ್ಥಿಗಳು ಟಿಕೆಟ್ ಕೂಡ ತಾವು ಕೊಡಿಸಿದಿರಿ. ತಮ್ಮ ಅನುಭವ ಏನು ಅನ್ನಿಸ್ತಾ ಇದೆ?
ಸರ್ ನಮಸ್ಕಾರ. 2002 ಹಿಡಿದು 2004ರವರೆಗೆ ವಿಜಯ್ ಮಲ್ಯ ಅವರ ಸಾರಥಿಯಲ್ಲಿ ಅವ್ರ ರಾಜ್ಯಸಭಾ ಸದಸ್ಯ ಇದ್ದಾಗ ಬೀದರ್ ಜಿಲ್ಲೆಗೆ ಸ್ಲಮ್ ಏರಿಯಾದಾಗ ಒಂದು ಸ್ವಲ್ಪ ಅವ್ರದ್ದು ರಾಜ್ಯಸಭಾ ಸದಸ್ಯ ಇದ್ದಾಗ ಹಣ ತಂದಿದ್ದೆವು. ಅಲ್ಲೆಲ್ಲ ಡ್ರೈನೇಜು, ರಸ್ತೆ ಪೂರ ಎಲ್ಲ ಜನರದು ಮನೆಯಲ್ಲೆಲ್ಲ ನೀರು ಹೋಗ್ತಾ ಇರ್ತೀವಿ. ಗಾಂಧಿನಗರ್ನಲ್ಲಿ ಆ ಓಣಿದಾಗೆಲ್ಲ ಕೆಲಸನೂ ಮಾಡಿದ್ದೀವಿ. ಆಮೇಲೆಲ್ಲ ರಾಜ್ಯ ಮಟ್ಟದಾಗೆಲ್ಲ ಒಳ್ಳೆಯ ಬೆಳವಣಿಗೆ ಇತ್ತು ಜನತಾ ಪಕ್ಷಕ್ಕೆ. ಹೆಗಡೆ ಅವರೇನು 2004ರಲ್ಲಿ ನಿಧನ ಆದರು. ಆ ಸಮಯದಾಗ ಅದು ಕುಂಠಿತ ಆಗಿಬಿಡ್ತು. ಹೀಗಾಗಿ ಆ ಪಕ್ಷಕ್ಕೆ ಸ್ವಲ್ಪ ಏನೋ ಇದು ಬರಲಿಲ್ಲ, ಬೇಡಿಕೆ ಬರಲಿಲ್ಲ. ಅದಕ್ಕಿಂತ ಒಳಗಡೆ ಸಿಕ್ಕಾಪಟ್ಟೆ ಸಂಘರ್ಷ ಮಾಡಿದೆವು ಜಿಲ್ಲೆಯಲ್ಲಿ, ಎಲ್ಲ ತಾಲೂಕದು.
ಅಂದರೆ ರಾಮಕೃಷ್ಣ ಹೆಗಡೆ ಅವರು ನಿಧನ ಆಗಕ್ಕಿಂತ ಮುಂಚೆ ಅವರು ಮಾರ್ಚ್ 12, 2004ರ ನಿಧನ ಅಂದರು. ಅದಕ್ಕಿಂತ ಮುಂಚೆ ಅವರು UB city famous ಆಗಿರ್ತಕ್ಕಂಥ ಉದ್ಯಮಿ ವಿಜಯ್ ಮಲ್ಯ ಅವರಿಗೆ ಸಾರಥ್ಯವನ್ನು ವಹಿಸಿದರು. ಅವ್ರ ಸಾರಥ್ಯದಲ್ಲಿ ಇಡೀ ರಾಜ್ಯದಂತ ಪ್ರವಾಸ ಕೂಡ ಆಯಿತು. ಇಡೀ ರಾಜ್ಯದಂತ ಪ್ರವಾಸ ಕೈಗೊಂಡು ಅವರು ಏನು ವಿಶೇಷವಾಗಿರ್ತಕ್ಕಂತಹ ಟಿಪ್ಪು ಸುಲ್ತಾನ್ ಅವರು ಖಡ್ಗ ಏನಿದು ವಿದೇಶದಾಗಿಂದು ಅದು ಹರಾಜ ತೆಗೆದುಕೊಂಡು ಬಂದು ಪ್ರದರ್ಶನ ಮಾಡಿದರು.
ತಲ್ವಾರ್, ಖಡ್ಗ,
ಹೀರೋ ಧರ್ಮಾತ್ಮ ಹೀರೋ ಆಗಿರ್ತಕ್ಕಂಥ ಫಿರೋಜ್ ಖಾನ್ ಅವರ ಕೈಯಲ್ಲಿ ಹಿಡ್ಕೊಂಡು ಏರ್ಪೋರ್ಟ್ದಾಗ ತಾವು ಸ್ವಾಗತ ಕೂಡ ಮಾಡಿದ್ರಿ, ಮೆರವಣಿಗೆ ಕೂಡ ಬೀದರ್ದಲ್ಲಿ ಮಾಡಿದ್ರಿ.
ಫಿರೋಜ್ ಖಾನ್. ಹೌದು ಹೌದು ಸರ್.
ಆಗ ಈ ಕಾರ್ಯಕ್ರಮ ಏನೇನು ಮಾಡಿದ್ರಿ ಬೀದರ್ದಲ್ಲಿ?
ಬೀದರಲ್ಲಿ ಗುರುದ್ವಾರ ದರ್ಶನ ಮಾಡಿದ್ದಾರೆ ಅವರು. ಆಮೇಲೆ ಗುರುದ್ವಾರದಲ್ಲಿ ಎಲ್ಲ ಹಾಸ್ಪಿಟಲೆಲ್ಲ ವಿಸಿಟ್ ಮಾಡಿದರು. ಆಮೇಲೆ ಪಾಪ್ನಾಸ್ ವಿಸಿಟ್ ಮಾಡಿದರು. ಅಲ್ಲಿ ಸಮುದಾಯ ಭವನಲ್ಲಿ ಒಳ್ಳೆ ಫಂಕ್ಷನ್ ಮಾಡಿದ್ದೇವೆಲ್ಲ. ಎಲ್ಲ ಕಾರ್ಯಕರ್ತರ ಜೊತೆ ಒಳ್ಳೆ ಮಾತುಕತೆ ಆಡಿ ಅವರಿಗೆಲ್ಲ ಮುಂದೆ ಆಲೋಚನೆ ಏನೇನು ಬೇಕು, ಕಾರ್ಯಕರ್ತರಿಗೆ ಏನೇನು ಮಾಡಬೇಕು, ಯಾವ್ಯಾವ ರೀತಿ ನಾವು ಪಕ್ಷ ಸಂಘಟನೆ ಮಾಡಬೇಕು, ಗ್ರಾಮ ಪಂಚಾಯತ್ ಹಿಡಿದು ಪೂರಾ MLA ಅವರಿಗೆ, MP ಅವರಿಗೆ ಯಾವ ರೀತಿ ಮಾಡ್ಬೇಕಂಬುದೆಲ್ಲ ಅವರೆಲ್ಲ ಮನದಾರಿಕೆ ಮಾಡಿಕೊಂಡ್ರು.
ತೇರೆ ಚೆಹರೆ ಪೇ ವೋ ಜಾದೂ ಹೈ ಅಂತಕ್ಕಂಥ ಫೇಮಸ್ ಧರ್ಮಾತ್ಮ ಪಿಕ್ಚರ್ ಫಿಲಿಂ ಫಿರೋಜ್ ಖಾನ್ ಅವರು ಬಂದಾಗ ತಾವು ಸ್ವಾಗತ ಮಾಡಿದ್ರಿ.
ಹಾಂ ಸರ್.
ತಲವಾರು ಪ್ರದರ್ಶನ ಆಯಿತು, ಖಡ್ಗ ಪ್ರದರ್ಶನ ಆಯಿತು, ಸರ್ಕಾರಿ ನೌಕರ ಭವನದಾಗ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ರಿ.
ಹೌದು ಹೌದು. ಕಾರ್ಯಕ್ರಮ ಮಾಡಿದ್ವಿ.
ಆಗ ಯಾರ್ಯಾರು ನಿಮ್ಮ ಪಕ್ಷದ ಸೇರ್ಪಡೆ ಆಗಿದ್ರು ಆಗ ಮಾಜಿ ಮಂತ್ರಿಯವರು?
ಮಾಜಿ ಮಂತ್ರಿಗಳು ಸೇರ್ಪಡೆ ಆದರು. ಆಮೇಲೆ ಮಾಜಿ ಜಿಲ್ಲಾಧ್ಯಕ್ಷ ಶಿವಕಾಂತ್ ಛತ್ರಿ ಅವರು ಇದ್ದರು.
ಶಿವಕಾಂತ್ ಛತ್ರಿ ಅವರು,
ಅವರು ಜನತಾ ದಳ ಬಿಟ್ಟು ನಮ್ಮಲ್ಲಿ ಬಂದರು.
ಇವರು ಸಿದ್ದರಾಮಯ್ಯ ಸ್ವಾಮಿಯವರು ಏನು ಪತ್ರಕರ್ತರು ಯಾವ ಹುದ್ದೆಯಲ್ಲಿದ್ದರು ತಮ್ಮ ಪಕ್ಷದಾಗ?
ಅವರು ಪ್ರಧಾನ ಕಾರ್ಯದರ್ಶಿ ಇದ್ದರು.
ಹಾಂ, ಮತ್ತೆ ಇವ್ರು ಭಗವಾನ್ ಓಬದ್ಕರು,
ಅವ್ರು ಭಗವಾನ್ ನೌಬಾದ್ಕರ್ ಅವರು ಪೂರಾ ನಮ್ಮ ಪಕ್ಷದ ಲೀಗಲ್ ಅಡ್ವೈಸರ್ ಇದ್ದರು.
ಅಡ್ವೈಸರ್ ಇದ್ರು. ಮತ್ತೆ ಬೇರೆ ಯಾರ್ಯಾರು ಇದ್ರು ಪದಾಧಿಕಾರಿಗಳು?
ಅಶೋಕ್ ತೋರ್ನಾಳ್ಕರ್ ಪ್ರಧಾನ ಕಾರ್ಯದರ್ಶಿ ಇದ್ದರು.
ಹಾಂ,
ಆಮೇಲೆ ನಮ್ಮದು ಅಶೋಕ ಕರಂಜಿ ಅವರು, ಅಶೋಕ್ ಕರಂಜಿ ಅವರು ಪ್ರಧಾನ ಕಾರ್ಯದರ್ಶಿ ಇದ್ದರು.
ಕರಂಜಿ ಈಗ MLA election ಬಂತಲ್ಲ, ಯಾರ್ಯಾರು ಸ್ಪರ್ಧೆ ಮಾಡಿದ್ರು ಜನತಾ ಪಕ್ಷದಿಂದ?
ಶಿವಕಾಂತ ಛತ್ರಿ ಅವರು ಹುಲಸೂರು ಕ್ಷೇತ್ರದಿಂದ ಕೊಟ್ಟಿದ್ದೇವೆ ಅವರಿಗೆ, ಸ್ಪರ್ಧೆ ಮಾಡಿದ್ರು. ಆಮೇಲೆ ಅಶೋಕ್ ಕರಂಜಿ ಅವರು ಬೀದರ್ ಕ್ಷೇತ್ರದಿಂದ. ಆಮೇಲೆ ಅವರ ಕ್ಷೇತ್ರದಿಂದ ನಮ್ಮದು ಬಾಬ್ ಶೆಟ್ಟಿ ಕರ್ಸೆ ಅಂಥೇಳಿ ಸ್ಪರ್ಧೆ ಮಾಡಿದ್ರು. ಆಮೇಲೆ ಭಾಲ್ಕಿ ಕ್ಷೇತ್ರದಿಂದ ಒಬ್ಬರು ಲಾಯರ್ ಇದ್ದರು ನಮ್ಮದು. ಆಮೇಲೆ ಬಸವ ಕಲ್ಯಾಣ ಕ್ಷೇತ್ರದಿಂದ ಅವ್ರು ನಮ್ಮದು ಬಸವರಾಜ್ ವರ್ಕಲೆ ಅಂತ ಹೇಳಿದರು. ಆಮೇಲೆ ಹುಮ್ನಾಬಾದ್ ಕ್ಷೇತ್ರದಿಂದ
ಶೋಭಾರಾಣಿ
ಶೋಭಾರಾಣಿ ಅವರಿದ್ದರು.
ಬೀದರ್
ಬೀದರ್ದಿಂದ ಅಶೋಕ್ ಕರಂಜಿ ಅವರು, ಅಶೋಕ್, ಹಾಂ, ಪತ್ರಕರ್ತರು.
ಅಶೋಕ್ ಮಾಣಿಕಪ್ಪ ಕರಂಜಿ ಅವರು ಪತ್ರಕರ್ತರು ಸ್ಪರ್ಧೆ ಮಾಡಿದರು. ಇದೆಲ್ಲ ಮಟ್ಟಿಗೆ ಈಗ ವಿಜಯ ಮಲ್ಯ ಅವರು ಒಂದು ವಾಹನ ತಂದರು, ಒಂದು 2 ಕೋಟಿ ರೂಪಾಯಿ ಬೆಲೆ ಬೀಳತಕ್ಕಂಥದ್ದು. ಆ ವಾಹನ ಅಲ್ಲಿ ಪ್ರವಾಸ ಮಾಡಿರ್ತಕ್ಕಂಥ ರೀತಿಯಲ್ಲಿ ಆ ವಾಹನ ಎಲ್ಲ ಕಡೆ ಹೋಗಿತ್ತು. ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳು ಎಲ್ಲ ಕಡೆ ಹೋಗಿತ್ತು.
ಎಲ್ಲ ಕಡೆ ಹೋಗಿತ್ತು ಸರ್, ಎಲ್ಲ ಕಡೆ ಹೋಗಿತ್ತು, ಎಲ್ಲ ತಾಲೂಕಾ ಕ್ಷೇತ್ರದ ಎಲ್ಲ ಓಡಾಡಿತ್ತಲ್ಲ, ಯಾಕಂದ್ರೆ ಎಲ್ಲ ಪ್ರಚಾರಕ್ಕೆ ಬಂದಿತ್ತಲ್ಲ ಅದು.
ಈಗ ಆಗ ಜನತಾ ಪಕ್ಷದ ಸೇವೆ ಮಾಡಿರ್ತಕ್ಕಂಥವ್ರು ತಾವು. ವಿಜಯ ಮಲ್ಯ ಅವರು ಆಗಿನಿರ್ತಕ್ಕಂಥ ಏನು 25 ಜಿಲ್ಲೆಗಳಿದ್ದವು, ಆ ಎಲ್ಲ ಜಿಲ್ಲೆಗಳಿಗೂ ಕೂಡ ಈಗ 31 ಜಿಲ್ಲೆಗಳದಾವೆ. ಎಲ್ಲ ಜಿಲ್ಲಾಧ್ಯಕ್ಷರು ಒಂದು ಜೀಪ್ ಕೊಟ್ಟಿದ್ರು ಅವರು ಪ್ರಚಾರ ಮಾಡಲಿಕ್ಕೆ, ಓಡಾಡಲಿಕ್ಕೆ.
ಹೌದು ಸರ್.
ಹಾಂ, ಆ ಜೀಪ್ ಕೊಟ್ಟಿದ್ರು, ಜೀಪು ಅವೆಲ್ಲ ವ್ಯವಸ್ಥೆ ಮಾಡಿದ್ರು.
ಜೀಪ್
ಮತ್ತು ನಿಮಗೆ ಆ ಸಂದರ್ಭದಲ್ಲಿ ಸಂಘಟನೆ ಮಾಡಿದ್ರಿ, ಓಡಾಡ್ತೀವಿ, ಅವಾಗ ಹೆಂಗೆ ಅನಿಸ್ತಾ ಇದೆ ರಾಜಕೀಯ ಪಕ್ಷಗಳು? ಇವಾಗ ಹೇಗೆ ಅನಿಸ್ತಾ ಇದೆ ರಾಜಕೀಯ ಪಕ್ಷಗಳಿಗೆ?
ಅವಾಗ ಜನತಾ ಪಕ್ಷದ ಹೆಗಡೆ ಅವ್ರದ್ದು ಸಾರಥ್ಯದಾಗಿತ್ತು ಸರ್. ಜನತಾ ಪಕ್ಷ ಯಾವ ರೀತಿ ಪಕ್ಷ ಇತ್ತು ಅಂದ್ರೆ ರೈತರದ್ದು ಪಕ್ಷ. ಆಮೇಲೆ ಅವ್ರೇನು ನೋಡಿರು ರೈತರದ್ದು ಏನು ಬೆನ್ನೆಲುಬು ಬಿದ್ದಪ್ಲೆ ಇದ್ರು ಅವ್ರು ಹೆಗಡೆ ಅವರು. ಆ ರೀತಿಯಿಂದ ಮೊಟ್ಟ ಮೊದಲು ಬೀದರ್ ಜಿಲ್ಲೆಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷರು ಆಯ್ಕೆ ಮಾಡ್ಬೇಕಂತೇಳಿ ಅವ್ರದ್ದು ಘೋಷಣೆ ಆಗಿತ್ತು ಸರ್.
ಹ್ಞೂ
ಮೊಟ್ಟ ಮೊದಲು ಬೀದರ್ ಜಿಲ್ಲೆಯ ಅಧ್ಯಕ್ಷ ಘೋಷಣೆ ಮಲ್ಲಿಕಾರ್ಜುನ್ ಮಣಿಗೇರಿ ಅಂತೇಳಿ ನನ್ನ ಹೆಸರು ಘೋಷಣೆ ಮಾಡಿಬಿಟ್ರು.
ಹ್ಞೂ
ಆಮೇಲೆ ಒಳ್ಳೆ ಆಫೀಸ್ ಮಾಡಿಕೊಟ್ರು.
ಹ್ಞೂ
ಆಮೇಲೆ ಒಳ್ಳೆ ಮೊದಲಿನ ಜನತಾ ಪಕ್ಷ ಹೆಗಡೆ ಅವ್ರು ಇದ್ದಾಗ ಹೆಂಗೆ ಒಂದೊಂದು ಜೀಪ್ ಕೊಡಬೇಕೆಲ್ಲ ಜಿಲ್ಲಾಧ್ಯಕ್ಷರಿಗೆ ಒಂದು ಜೀಪ್ ಕೊಟ್ಟರು.
ಹ್ಞೂ ಹ್ಞೂ
ಎಲ್ಲ ತಾಲೂಕಕ್ಕೆಲ್ಲ ವಿಸಿಟ್ ಮಾಡಬೇಕು, ಗ್ರಾಸ್ ಮಟ್ಟದಾಗ ಎಲ್ಲ ಒಳ್ಳೆ ರೀತಿಯಿಂದ ಆರ್ಗನೈಸ್ ಮಾಡಬೇಕು, ಗ್ರಾಮ ಮಟ್ಟದ ಹಿಡಿದು ರಾಜ್ಯ ಮಟ್ಟದ ತನಕ ಯಾವುದೂ ಕೊರತೆ ಇರಬಾರ್ದು, ಎಲ್ಲ ಕೊಟ್ಟರು.
ಹ್ಞೂ ಹ್ಞೂ ಜೀಪ್ ಕೊಟ್ಟರು, ಕಂಪ್ಯೂಟರ್ಗಳು ಕೊಟ್ಟರು, ಎಲ್ಲ ಕೊಟ್ಟರು. ಆದರೆ ಡೀಸೆಲ್ ಗೀಸೆಲ್ ಕೊಟ್ಟಿಲ್ಲ, ಖರ್ಚು ಕೊಟ್ಟಿಲ್ಲ. ಆದರೆ ಇದನ್ನು ನೀವು ತಮ್ಮ ವೈಯಕ್ತಿಕವಾಗಿ ಖರ್ಚು ಮಾಡಿಕೊಂಡು ಎಷ್ಟು ಅನುಭವಿಸಿದ್ರಿ ನಷ್ಟವನ್ನು?
ಇಲ್ಲ, ಅದು ಖರ್ಚು ಯಾಕೆ ಮಾಡಿದೆವು ಅಂದ್ರೆ ಆ ಪಕ್ಷ ಬೆಳವಣಿಗೆ ಆಗಬೇಕು, ಆ ರೈತರದ್ದು ಮುಂದೆ ಹಿತ ಆಗಬೇಕು. ನಮ್ಮ ಪಕ್ಷದಿಂದ ಹಿಂದಕ್ಕೆ ಹೆಂಗೆ ಹೆಗಡೆ ಅವರು ಯಾವ ರೀತಿ ರೈತರಿಗೆಲ್ಲ ಸಹಾಯ ಮಾಡಿದ್ರು, ಆ ರೀತಿ ಆಗ್ಬೇಕಂಬುದು ನಮ್ಮದೊಂದು ಹಂಬಲ ಇತ್ತು.
ಅದು ನಿಮ್ಮ ಪ್ರಯತ್ನಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳು ಮತ್ತು ರಾಜ್ಯಾಧ್ಯಕ್ಷರು ಅವರು ಯಾವ ಎಲ್ಲ ಪದಾಧಿಕಾರಿಗಳು ಆ ನಿಟ್ಟಿನಲ್ಲಿ ದುಡಿಲಿಲ್ಲ ಅಂತಕ್ಕಂಥದ್ದು ಅನಿಸ್ತದೆ.
ಅದ್ರದಿಂದ ಕೆಲವೊಂದು ಜಿಲ್ಲಾ ದುಡ್ದಾರ ಸರ್.
ಹಾಂ.
ಆಮೇಲೆ ಕೆಲವೊಂದು ಹೆಗಡೆ ಅವ್ರು ತೀರ್ಕೊಂಡಿನ ಬಾದು ಎಲ್ಲರೂ ಸ್ವಲ್ಪ ಕೈ ಬಿಟ್ಟರು.
ಹಾಂ ಹಾಂ.
ಇಲ್ಲ ಅಂದ್ರೆ ಅದು ಪಕ್ಷ ಭಾಳ ದೊಡ್ಡ ಪ್ರಮಾಣದಾಗ ಬೆಳೀತಿತ್ತು.
ಹಾಂ. ಇವತ್ತು ನಾವು ಸಂಪರ್ಕದಲ್ಲಿದ್ದರ ಸುಬ್ರಹ್ಮಣ್ಯ ಸ್ವಾಮಿ ರಾಷ್ಟ್ರೀಯ ಅಧ್ಯಕ್ಷರು ಅವರಿಗೆ?
ಇಲ್ಲ ಸರ್, ಯಾರ ಜೊತೆ ಸಂಪರ್ಕ ಇಲ್ಲ.
ಇಲ್ಲ, ಬಿಟ್ರಿ ಮತ್ತೆ ಪಕ್ಷ ಅವಾಗ ನೀವು? ಹ್ಞೂ
ಪಕ್ಷ ಏನು ಬಿಟ್ಟಿದ್ದೇವೋ ಅದೇ ರೀತಿ ಉಳಿದೇವು ಹಾಗೆ.
ಹ್ಞೂ ಹ್ಞೂ ಹ್ಞೂ.
ಬೇರೆ ಪಕ್ಷಕ್ಕೆ ಎಲ್ಲಿ ಹೋಗಿಲ್ಲ, ಎಲ್ಲಿ ಜಾಯ್ನ್ ಆಗಿಲ್ಲ, ಯಾವುದು ಇದು ಮಾಡಿಲ್ಲ.
ಪಕ್ಷದಲ್ಲಿ ತಾವು ವೈಯಕ್ತಿಕವಾಗಿ ಎಷ್ಟು ಸಂಪಾದನೆ ಆಯಿತು ಅಥವಾ ನಷ್ಟ ಆಯಿತು ನಿಮಗೆ?
ಇಲ್ಲ, ಪಕ್ಷದಿಂದ ಏನು ಸಂಪಾದನೆ ಏನು ಆಗಿಲ್ಲ.
ಹಾಂ.
ಪಕ್ಷದಿಂದ ನಷ್ಟ ಅಂತಂದ್ರೆ ಏನು, ನಾವು ಅದು ಪಕ್ಷಕ್ಕೆ ಬೆಳವಣಿಗೆ ಮಾಡ್ಬೇಕಂಬುದು ಸ್ವಲ್ಪ ಖರ್ಚು ಮಾಡಬೇಕಾಯ್ತು,
ಏನು ತಾವು ಕಳಿಸಿದ್ರೆ ಅದೆಲ್ಲ ಪಕ್ಷ ಬೆಳವಣಿಗೆಗೋಸ್ಕರ ಹಾಕಿದ್ರಿ.
ಹಾಕಿದೆವು.
ಹಾಂ, ಗಳಿಸಿದೆಲ್ಲ ಪಕ್ಷಕ್ಕೋಸ್ಕರ ಹಾಕಿದ್ರಿ.
ಪಕ್ಷ
ಈಗಿನ ಕಾಲ ಹೇಗಿದೆ ಈಗ ಪ್ರೆಸೆಂಟ್? ಈಗ
ಈಗಿನ ಪಕ್ಷ ಬರೀ ದುಡ್ಡಿನ ಮೇಲೆ ಬಂದು ನಿಂತದ ಈಗ.
ಬಂದು ನಿಂತದೆ ಈಗ. ಈಗ ರಾಜಕೀಯ ಭವಿಷ್ಯ ಮತ್ತೆ ರಾಜಕೀಯ ಬರ್ತೀರಾ ತಾವು?
ಆವಾಗ ನೋಡ್ಬೇಕು ಸರ್.
ತಾವು ಏನು ಮಾಡ್ತಾ ಇದ್ದೀರಿ ಸದ್ಯ?
ನಾವು ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿ ಕೆಲಸ ಮಾಡ್ತಾಯಿದ್ದೇವೆ.
ಹಾಂ, ತಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ?
ಮಕ್ಕಳು ಏನೋ ಓದ್ತಾ ಇದ್ದಾರೆ ಎಲ್ಲರೂ.
ಓದ್ತಾ ಇದ್ದಾರೆ ಇನ್ನು. ಅಂದ್ರೆ ಈಗ ಯಾವ ರಾಜಕೀಯ ಪಕ್ಷದ ಬರ್ತಕ್ಕಂಥ ನಿಟ್ಟಿನಲ್ಲಿ ಇಲ್ಲ, ತಮಗೇನು ಅನ್ನಿಸ್ತಾ ಇಲ್ಲ ಈಗ?
ಇಲ್ಲ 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 ಸರ್, ಇಲ್ಲ
ಮತ್ತು ಆ ಡೆವಲಪ್ಮೆಂಟ್ ಆಗಬೇಕು, ಸಮಸ್ಯೆ ಅದು ಹೋರಾಟ ಮಾಡಬೇಕು ಅಂತಕ್ಕಂಥದ್ದು ಏನು ತಾವು ಕನಸು ಕಾಣ್ತಾ ಇದ್ರ ಅಥವಾ ಏನು?
ಇಲ್ಲ. ನೋಡೋಣ, ಈಗ ಮುಂದೆ ಬರೋ ದಿನಗಳಲ್ಲಿ ವಿಚಾರ ಮಾಡೋಣ. ಈಗಂತೂ ಸದ್ಯಕ್ಕೆ ಏನು ವಿಚಾರ ಇಲ್ಲ ಅದ್ರದ್ದು.
ಇಲ್ಲಿವರೆಗೆ ಮಲ್ಲಿಕಾರ್ಜುನ ಮಣಿಗೇರಿ ಹಾರಗೇರಿ ಅವರು ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡಿ ತಾವು ಗಳಿಸಿರ್ತಕ್ಕಂಥ ಸಂಪಾದನೆಯಲ್ಲೆಲ್ಲ ಪಕ್ಷದ ಅಭಿವೃದ್ಧಿಗೋಸ್ಕರ, ಸಂಘಟನೆಗೋಸ್ಕರ, ಪ್ರವಾಸಗೋಸ್ಕರ ಖರ್ಚು ಮಾಡಿ ಗೊತ್ತೇನಂತಂದ್ರೆ ಅವರು ಪಕ್ಷವನ್ನು ಕಟ್ಟಿದ್ರು. ಆ ಪಕ್ಷದ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಂಪೂರ್ಣವಾಗಿ 100ಕ್ಕೆ 100% ದುಡಿದಿದ್ರೆ ಯಶಸ್ವಿ ಆಗ್ತಿತ್ತು ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ರಾಜಕೀಯ ಗಳಿಗೆ ಯಾವ ಕೆಳಗ ಮೇಲೆ ಆಗ್ತಾ ಇರ್ತವೆ, ತಲೆ ಕೆಳಗಾಗ್ತದೆ, ಹೆಚ್ಚು ಕಮ್ಮಿ ಚಕ್ರ ತಿರುಗದಂಗೆ ತಿರುಗ್ತಾ ಇರ್ತದೆ ಅಂತಕ್ಕಂಥ ಮಾತನ್ನು ಕೂಡ ಆಡಿದರು. ಹೀಗೆ ಸಾಮಾಜಿಕ ಕಳಕಳಿ ಉಳ್ತಕ್ಕಂಥ, ಸರ್ವಾಂಗೀಣ ಅಭಿವೃದ್ಧಿ ಇರ್ತಕ್ಕಂಥ ರಾಜಕೀಯ ನಾಯಕರಲ್ಲಿ ಇಚ್ಛಾಶಕ್ತಿ ಬರಬೇಕು ಅಂತಕ್ಕಂಥ ಮಾತಾಡಿದ್ದಾರೆ. ಇಲ್ಲಿವರೆಗೆ ಮಾತಾಡೋದಕ್ಕೆ ಧನ್ಯವಾದಗಳು. ನಾನು ನಾಗಶೆಟ್ಟಿ ಧರ್ಮಾಪುರ, KRANTI BHOOMI WORLD THINKERS. ನಮಸ್ಕಾರ, ಧನ್ಯವಾದ. ಜೊತೆಗೆ ಭಗವಾನ್ ನೋಬಲ್ಕರ್ ಕೂಡ ಇದ್ದಾರೆ. ಅವರು 4 ಪತ್ರಿಕೆ ಸಂಪಾದಕರ ಕೆಲಸ ಮಾಡಿದ್ದಾರೆ. ಅವ್ರ ಪಕ್ಷದಲ್ಲಿ ಇದ್ಕೊಂಡು ಕೂಡ ಕೆಲಸ ಮಾಡಿ ಅವರು ಕೂಡ ನಮಸ್ಕಾರ, ಧನ್ಯವಾದ ಹೇಳ್ತೇನೆ. ಮತ್ತೊಮ್ಮೆ ಮಲ್ಲಿಕಾರ್ಜುನ ಮಣಿಗೆ ಅವರು ಕೂಡ ನಮಸ್ಕಾರ, ಧನ್ಯವಾದ.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.